ಪಲವಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅವಧಿಯಲ್ಲಿ ಶ್ರೀ ಶ್ರೀ ಪೂಜ್ಯ ಶ್ರೀ ಸೇವಾಲಾಲ್ ಮರಿಯಮ್ಮ ಅವರ ಪಾದಕ್ಕೆ ನಮಿಸುತ್ತಾ ಹಾಗೂ ನನ್ನ ತಂದೆ ತಾಯಿಯ ಪಾದಕ್ಕೆ ನಮಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಇವತ್ತು ಚುನಾವಣಾ ಅಧಿಕಾರಿಯಾಗಿ ನಮಗೆ ಕಾರ್ಯನಿರ್ವಹಣೆ ಅಧಿಕಾರಿ ಪಿ ಡಬ್ಲ್ಯೂ ಅವರು ಕಣಪ್ಪ ಸಾರಿಗೂ ಹಾಗೂ ನಮ್ಮ ಇನ್ನೊಬ್ಬರು ಪಿ ಡಬ್ಲ್ಯೂ ಅವರಾದ ದೀಪಾ ಮೇಡಮ್ ಅವರಿಗೂ ಹಾಗೂ ನಮ್ಮ ಈ ಕಾರ್ಯದ ಈ ಪಂಚಾಯತಿಯ ಕೇಂದ್ರ ಬಿಂದು ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಆದ ಜ್ಯೋತಿ ಮೇಡಮ್ ಅವರಿಗೂ ಹಾಗೂ ನಮ್ಮ ನೂತನವಾಗಿ ಆಯ್ಕೆಯಾದ ಉಪಾಧ್ಯಕ್ಷರಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹಿತರು ಹಾಗೂ ಮಾಜಿ ಅಧ್ಯಕ್ಷರು ಪ್ರವೀಣ್ ಅವರಿಗೂ ಹಾಗೂ ಇನ್ನೊಬ್ಬ ಪೊಲವಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರಾದ ನಾಗೇಶ್ ನಾಯ್ಕನವರಿಗೂ ಹಾಗೂ ಸರ್ವತ್ತಲ್ಲೂ ಫೋನ್ ಮಾಡಿದರು ಯಾವತ್ತಾದರೂ ನಾವು ಯಾವುದೇ ಪಾರ್ಟಿಯಲ್ಲಿರ್ಬೋದು, ಪಕ್ಷದಲ್ಲಿರ್ಬೋದು, ಆದರೆ ಇಲ್ಲಿ ಬಂದು ಕುಂತಾಗ ಒಂಥರ ಅಣ್ಣ ತಮ್ಮ ಇದ್ದಂಗೆ ನಾವು ಮಾಜಿ ಅಧ್ಯಕ್ಷರು ಪೊಲವಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರಾದ ಗೋವಿಂದರಾಜ್ ಅವರಿಗೂ ಹಾಗೂ ಇನ್ನೊಬ್ಬರು ಗಂಜಿನಹಳ್ಳಿ ಸದಸ್ಯರು ನನ್ನ ಅಣ್ಣನ ಸ್ಥಾನ ಇದ್ದಂಗೆ ಅವರು ಈ ಪಂಚಾಯತಿಯಲ್ಲಿ ಅವರೇ ಹಿರಿಯರು. ಈ ನಿಮಗೆ ಏನಾದರೂ ಮಾರ್ಗದರ್ಶನ ಕೊಡ್ಬೇಕಂದ್ರೆ ನಾವು ಸಹ ಅವರು ಮಾರ್ಗದರ್ಶನ ಕೇಳ್ಕೊಂಡು ಮುಂದೆ ಹೆಜ್ಜೆ ಇಡುವ ನಮ್ಮ ಗಂಜನಹಳ್ಳಿ ಸದಸ್ಯರಾದ ನಟರಾಜಪ್ಪ ಅವರಿಗೂ ಹಾಗೂ ಇನ್ನೊಬ್ಬ ಸದಸ್ಯರಾದ ಹಾಗೂ ಮಾಜಿ ಅಧ್ಯಕ್ಷರಾದ ಅನಿತಕ್ಕ ಅವರಿಗೂ ಹಾಗೂ ನಮ್ಮ ಈ ಐದು ಹಳ್ಳಿಯ ಗ್ರಾಮಸ್ಥರು ಹಾಗೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆರಕ್ಷಕರ ಅವರಿಗೂ ಸಹ ಹಾಗೂ ನಮ್ಮ ಪತ್ರಕರ್ತರಿಗೂ ಹಾಗೂ ನಮ್ಮ ಈ ಪಂಚಾಯತಿಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಎಲ್ಲರಿಗೂ ನನ್ನ ಮೊಟ್ಟ ಮೊದಲನೆಯಾಗಿ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ಇಂದಿನ ನೂತನವಾಗಿ
ಪೊಲೀಸ್ ಇಲಾಖೆ.
ಹಾಂ, ಬಂದೈತೆ ಕರ್ಷನ್.
ನಾನು ಅಧ್ಯಕ್ಷ ಸ್ಥಾನವನ್ನು ಯಾವುದೇ ಚುನಾವಣೆ ಇಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಹಿಂದೆ ಏನು ಅನಿವಾರ್ಯ ಏನು ಆಯಿತು ಅದನ್ನು ನಾವು ಸರಿಪಡಿಸಿಕೊಂಡು ಯಾವುದೇ ಚುನಾವಣೆ ಬೇಡ, ಒಗ್ಗಟ್ಟಾಗಿ ಅವಿಶ್ವಾಸ ಯಾವುದು ಮತಗಳು ಬೇಡ, ಏನೂ ಬೇಡ ಅಂತ ಹೇಳಿ ನಮಗೆ ಅವಿರೋಧ ಆಯ್ಕೆ ಮಾಡಿಕೊಟ್ಟ ತಮಗೆಲ್ಲರಿಗೂ ಮೊಟ್ಟ ಮೊದಲೇ ನನ್ನ ವಂದನೆಯನ್ನು ಅರ್ಪಿಸುತ್ತೇನೆ.
ಹಾಂ, ಸರಿ, ಬಂದೆ.
ಹಾಗೂ ಮುಂದಿನ ದಿನದಲ್ಲಿ ಹಿಂದೆ ನಮ್ಮ ಅಧ್ಯಕ್ಷರು ಹೇಳಿದಂಗೆ ಪ್ರವೀಣ್ ಅವರು ಯಾವುದೇ ಕೆಲಸಗಳಾಗಲಿ ಸರ್ವತ್ತಾಗಲಿ ಏನೇ ಆಗಲಿ ಅಧ್ಯಕ್ಷರು ಅಂತ ಹೇಳಿ ನಾವು ಯಾವುದೇ ಭೇದ ಭಾವ ಇಲ್ಲದೆ ನಮ್ಮ ಪಂಚಾಯತಿ ನಮ್ಮ ಮನೆ ಇದ್ದಂಗೆ. ಇಷ್ಟಿನ ಏನೋ ಒಂದು ಈ ಸ್ಥಾನಕ್ಕೆ ಬಂದು ಇಷ್ಟು ದಿನ ಆ ಸ್ಥಾನದಲ್ಲಿ ಕೂತಾಗ ಆ ಮಾತುಗಳೇ ಬೇರೆ ಇರ್ತವೆ. ಬಟ್ ಈ ಸ್ಥಾನಕ್ಕೆ ಬಂದು ಕೂತಾಗ ಇಲ್ಲಿಂದ ಮಾತುಗಳೇ ಬೇರೆ ಇರ್ತದೆ. ಅದನ್ನ ನಾನು ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ತಮಗೆ ತಿಳಿಸ್ತಾ ಇದ್ದೀನಿ. ಹಾಗೂ ಮುಂದೆ ಬರುವ ದಿನದಲ್ಲಿ ಇನ್ನೂ ಬಹಳ ದಿವಸ ಇಲ್ಲ, ನಮ್ಮ ಅವಧಿ ಕೇವಲ ಇನ್ನೂ ಒಂದೂವರೆ ವರ್ಷ ಅಷ್ಟೇ ಅವಧಿ ಮುಗಿರೋ ಇರೋದು. ಆಗಲೇ ಮೂರು ವರ್ಷ ಅವಧಿ ಮುಗಿದಿದೆ. ಆದರೂ ನಮಗೆ ಹಣದ ಬಹಳ ಕೊರತೆ. ಮೊದಲಂಗೆ ಗ್ರಾಮ ಪಂಚಾಯತಿಯಲ್ಲಿ ಬಹಳಷ್ಟು ಹಣ ಬರ್ತಾ ಇಲ್ಲ. ಅದರಲ್ಲೇ ನಾವು ಮೇಂಟೈನ್ ಮಾಡಿ ಮೊಟ್ಟ ಮೊದಲನಾಗಿ ಈ ಬಂದಿರೋ ಹಣ ನಮ್ಮ ಗ್ರಾಮ ಪಂಚಾಯತಿಗೆ ಏನು ಬಂದಿರೋ ಹಣ ಏನು ಸಾಧನೆ ಮಾಡದೆ ಇದೊಂದು ಪಂಚಾಯತಿ ಇಲ್ಲಿ ಕಟ್ಟಿ ಎಲ್ಲ ಸದಸ್ಯರ ಹಣವನ್ನು ಇಲ್ಲಿ ಹಾಕಿ ಇದನ್ನು ಮೊಟ್ಟ ಮೊದಲೇ ನಾವು ಒಂದು ಸಾಧನೆ ಮಾಡಿದ್ವಿ. ಇದೇ ತರ ಮುಂದೆ ದಿನದಲ್ಲಿ ಎಲ್ಲ ಹಳ್ಳಿಯಲ್ಲಿ ಯಾವುದೇ ಕೆಲಸಗಳು ಆಗಲಿ, ಯಾವ ಕಾರ್ಯಕ್ರಮಗಳಾಗಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡೋಣ. ಮುಂದಿನಲ್ಲಿ ನಮ್ಮ ಪಂಚಾಯತಿ ಡೆವಲಪ್ಮೆಂಟ್ ಮಾಡೋಣ. ನಮ್ಮ ತಾಲೂಕಿಗೆ ನ್ಯಾಮತಿ ಪಂಚಾಯತಿ ಪಲವಳ್ಳಿ, ನ್ಯಾಮತಿ ತಾಲೂಕು ಪಲವಳ್ಳಿ ಪಂಚಾಯತಿ ಅನ್ನೋದು ಒಳ್ಳೆ ಹೆಸರು ತರೋಣ. ಮುಂದಿನ ದಿನದಲ್ಲಿ ಒಳ್ಳೆ ಕೆಲಸ ಮಾಡಿ ಹೋಗೋಣಂತ ತಮಗೆಲ್ಲ ವಂದಿಸುತ್ತಾ, ಮುಂದಿನ ದಿನದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಯಾವುದೇ ಭೇದ ಭಾವ ಇಲ್ಲದೆ ಕೆಲಸ ಮಾಡ್ಕೊಂಡು ಹೋಗೋಣಂತ ತಮಗೆಲ್ಲರಿಗೂ ವಂದಿಸುತ್ತಾ, ನನಗೆ ಮಾತಾಡ್ಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಗ್ರಾಮ ಪಂಚಾಯತಿಯನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯಲಿಕ್ಕೂ ತಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳಿ ಸವಿವರವಾಗಿ ಮಾಹಿತಿಯನ್ನು ನೀಡಿದಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಪ್ರಕಾಶ್ ನಾಯ್ಕ ಅವರಿಗೆ ಪಂಚಾಯತಿ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಹಿರಿಯ ಹಿರಿಯರು ಹಾಗೂ ಮಾಜಿ ಅಧ್ಯಕ್ಷರಾದಂತಹ ಹಾಗೂ ಹಾಲಿ ಸದಸ್ಯರಾದಂತಹ ಶ್ರೀಯುತ ಗೋವಿಂದರಾಜ್ ಅವರು ಈ ಸಭೆಯನ್ನು ಕುರಿತು ಒಂದೆರಡು ಮಾತಾಡಬೇಕು ಅಂತ ಕೇಳಿ.
ಹಿರಿಯರು ಹ್ಮ್ ಮಾತಾಡಬೇಕು ಅಂತ ನಾನು ಕೇಳ್ಕೊಂಡು
ಸಹಾಯಕ ಕಾರ್ಯಪಾಲಕರು, ಅಭಿಯಂತರರು, ಹೊಂದಾಣಿ ಪಿ ಡಬ್ಲ್ಯೂ ಡಿ ಹನುಮಪ್ಪನವರಿಗೆ ವಂದಿಸುತ್ತಾ, ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಸ್ನೇಹಿತರು ಪ್ರಕಾಶ್ ನಾಯಕರು ಹಾಗೂ ಉಪಾಧ್ಯಕ್ಷರಾಗಿರ್ತಕ್ಕಂಥ ನೇತ್ರಮ್ಮನವರಿಗೆ ತುಂಬ ಹೃದಯದ ಸಂತೋಷ. ಎಲ್ಲ ಸದಸ್ಯರು ಭಾಗವಹಿಸಿದರೆ. ಈಗ ಹಿಂದೆ ಹೆಂಗೆ ನಡ್ಕೊಂತ ಗೊತ್ತಿಲ್ಲ. ನಮಗೆ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ಮಾಜಿ ಅಧ್ಯಕ್ಷರು ಪ್ರವೀಣ್ ಕುಮಾರ್ ಅಂತ ಇದ್ರೊಳಗೆ ನಮ್ಮ ಪಂಚಾಯತಿ ಸಸೂತ್ರವಾಗಿ ಈ ಹಿಂಗೆ ಮುಂದುವರ್ಕೊಂತ ಹೋಗ್ಲಿ. ನಾವು ಯಾರು ಈಗ ಹೆಂಗೆ ನಡ್ಸಿರೋ ಹಂಗೆ ಎಲ್ಲರೂ ಹೊಂದಾಣಿಕೆಯಿಂದ ಹೋಗೋಣ ಅಂತ ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇದುವರೆಗೂ ಎಲ್ಲರಿಗೂ ಎಲ್ಲರನ್ನೂ ಹೇಳ್ತಾ ಕೇಳ್ತಾ ಸುಸೂತ್ರವಾಗಿ ತಮ್ಮ ಮನೆ ಹೇಗಿದೆ ಹಾಗೆ ನಮ್ಮ ಪಂಚಾಯತಿ ನಡೆಸ್ಕೊಂಡು ಹೋದಂತಹ ಮಾಜಿ ಅಧ್ಯಕ್ಷರಾದ ಶ್ರೀಯುತ ಪ್ರವೀಣ್ ಅವರು ಒಂದೆರಡು ಮಾತಾಡ್ಬೇಕಂತ ಹೇಳಿ ಕೇಳ್ತಾರೆ.
ಸುಂದರ ಸಮಾರಂಭದ
ಒಂದು ಕಾರ್ಯಕ್ರಮಕ್ಕೆ ಚುನಾವಣೆ ಚುನಾವಣಾ ಅಧಿಕಾರಿಯಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಕಣ್ವಪ್ಪ ಸರ್ ಅವರೇ ಹಾಗೂ ಅವರಿಗೆ ಸಹಾಯಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀಯುತ ಶ್ರೀಮ ದೀಪಾ ಮೇಡಮ್ ಅವರೇ ಹಾಗೂ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ ಹಾಗೂ ನಮ್ಮೆಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಎಲ್ಲ ನಮ್ಮ ಸದಸ್ಯರೇ, ಇಂದು ಇದೆಲ್ಲ ಈ ಒಂದು ಪ್ರೋಸೆಸ್ ಯಾವಾಗಲೂ ಸಾಮಾನ್ಯ ಈ ಅವಧಿ ಅಂತಂದ್ರೆ ಯಾರೇ ಅಧ್ಯಕ್ಷರಾಗಲಿ ಅಥವಾ ಯಾವುದೇ ಪಂಚಾಯತಿಯಾಗಲಿ ಒಬ್ಬರ ಆದ್ಮೇಲೆ ಒಬ್ಬರು ಅಧ್ಯಕ್ಷರು ಉಪಾಧ್ಯಕ್ಷರು ಬದಲಾವಣೆ ಆಗೋದು ಇದೊಂದು ಸರ್ವಸಾಮಾನ್ಯ. ಆ ಒಂದು ಪ್ರಕ್ರಿಯೆಯಿಂದ ಈ ಸಲ ಈ ಒಂದು ಅವಧಿಯಲ್ಲಿ ಮೂರನೇ ಅವಧಿಯಲ್ಲಿ ಶ್ರೀಯುತ ಪ್ರಕಾಶ್ ನಾಯ್ಕ ಅವರಿಗೆ ಅಧ್ಯಕ್ಷ ಸ್ಥಾನ ಹಾಗೂ ಶ್ರೀಮತಿ ನೇತ್ರಮ್ಮ ಅವರಿಗೆ ಎರಡನೇ ಬಾರಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗುವಂತಹ ಸುವರ್ಣ ಅವಕಾಶ ಈ ಒಂದು ನಮ್ಮ ಪಂಚಾಯತಿ ವತಿಯಿಂದ ಒದಗಿ ಬಂದಿದೆ. ನಾವು ಸಹ ಹಿಂದೆ ಹಿಂದೆ ಹಿಂದಿನ ಅವಧಿಯಲ್ಲಿ ನಾವು ಅಧ್ಯಕ್ಷರಾಗಿ ಕೆಲಸವನ್ನ ಮಾಡಿದ್ದೇವೆ. ಆ ಒಂದು ಅವಧಿಯಲ್ಲಿ ನಮಗೆ ನಾವು ಮಾಡಿದಂಥ ಕೆಲಸ ನನಗೆ ಬಹಳ ತೃಪ್ತಿಯನ್ನ ಕೊಟ್ಟಿದೆ. ಯಾಕೆಂದ್ರೆ ನಾನು ಮೂವ ಈಗ ಹೆಚ್ಚು ಮೂವತ್ತೈದು ಮೂವತ್ತಾರು ವರ್ಷದ ಹುಡುಗ, ಇನ್ನು ನನಗೆ ನಾನೇನು ಇನ್ನು ಐವತ್ತು ವರ್ಷದ ಯಜಮಾನ ಆದ್ರೂ ಸಹ ನನಗೆ ಈ ಒಂದು ಜವಾಬ್ದಾರಿ ಬಂದ ಮೇಲೆ, ಅಧ್ಯಕ್ಷ ಸ್ಥಾನದಲ್ಲಿ ಸ್ಥಾನದ ಜವಾಬ್ದಾರಿ ಬಂದ ಮೇಲೆ ನನಗೆ ಹೆಚ್ಚು ಕಮ್ಮಿ ಅರವತ್ತು ವರ್ಷದ ಅನುಭವ, ಅರವತ್ತು ವರ್ಷದಲ್ಲಿ ಏನಿರ್ತಕ್ಕಂಥ ಅನುಭವ ಐತಲ್ಲ, ಆ ಅನುಭವ ಮತ್ತು ಆ ತಾಳ್ಮೆ, ಆ ಸಹನೆ ನನಗೆ ಬಂತ ಆ ಜಾಗದಲ್ಲಿ ಕುತ್ಕೊಂಡ ಕುತ್ಕೊಂಡ ಮೇಲೆ.
ಕಟ್ ಮಾಡಿರಿ, ಕಟ್ ಮಾಡಿ.
ನಾವು ಸದಸ್ಯರಾಗಿ ಏನೇ ಮಾತಾಡಿರ್ಬೋದು, ಏನೇ ಮಾಡಿರ್ಬೋದು, ಆದ್ರೆ ಅಲ್ಲಿ ಹೋಗಿ ಕುತ್ಕೊಂಡು ಮಾಡ್ತಕ್ಕಂಥ ಜವಾಬ್ದಾರಿ ಕೆಲಸಗಳು ಆಗ್ಲಿ ಇನ್ನೊಂದಾಗಿರ್ಲಿ, ನಾವು ನಮ್ಮ ಜನರಿಗೆ ಸ್ಪಂದಿಸ್ತಕ್ಕಂಥ ರೀತಿ ಇವೆಲ್ಲವೂ ಸಹ ಅಲ್ಲಿ ಹೋದ್ಮೇಲೆ ತುಂಬಾ ಬದಲಾವಣೆ ಆಗಿರ್ಬೇಕು. ಅಲ್ಲಿ ಹೇಗಿರ್ಬೇಕು ಅಂದ್ರೆ ಅಲ್ಲಿ ಕೂತ್ ಕೂತ್ಮೇಲೆ ಈ ಶೆಟ್ರು ಶೆಟ್ರು ಬುದ್ಧಿ ಶೆಟ್ರು ಇರ್ತಕ್ಕಂಥ ಬುದ್ಧಿ ಅಲ್ಲಿ ಅಲ್ಲಿ ಕುತ್ಕೊಂಡ್ಮೇಲೆ ಇರ್ಬೇಕು. ಯಾಕೆಂದ್ರೆ ಅವ್ರು ಶೆಟ್ರು ನೀವು ಗಮನಿಸ್ರಿ, ಯಾವ ಬಿ ಎಂತದ್ದು ಬಿ ಕಾಮ್ ಗ್ರಾಜುಯೇಟ್ ಆದ್ರೂ ಸಹ, ಯಾಕಂದ್ರೆ ಅವರು ಕಾಮರ್ಸ್ ಇದರಲ್ಲಿ ಅವ್ರ ಲೆಕ್ಕದಲ್ಲಿ ಬಹಳ ಮುಂದಿರ್ತಾರೆ. ಆದ್ರೆ ಆ ಕ್ಷೇತ್ರ ನಮ್ಮ ಶೆಟ್ರುಗಳು ಹೆಂಗೆ ಅಂದ್ರೆ, ಉದಾಹರಣೆ ಒಂದೇ ಒಂದು ನಿಮ್ಗೆ ನಮ್ಮ ಉದಾಹರಣೆ ಹೇಳ್ತೀನಿ ಅಂದ್ರೆ, ಒಂದ್ಸಲ ಇಬ್ರು, ಒಬ್ರು ಬ್ರಾಹ್ಮಣರು ಮತ್ತೆ ಒಬ್ರು ಶೆಟ್ರು ಒಂದು ಟ್ರೈನ್ ಅಲ್ಲಿ ಎಲ್ಲೋ ಒಂದು ಬೆಂಗಳೂರಿಗೆಲ್ಲ ಹೋಗ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಏನಾಯ್ತಂದ್ರೆ, ಚೀನಾದ ಚೀನಾದವರೊಬ್ರು ಒಬ್ರು ಶೆಟ್ರು, ಚೀನಾದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಒಬ್ಬ ಶೆಟ್ರು ಒಂದೇ ಟ್ರೈನ್ ಅಲ್ಲಿ ಒಂದು ಬೆಂಗಳೂರಿಗೆ ಪ್ರಯಾಣ ಬೆಳೆಸ್ತಾ ಇದ್ರಂತೆ. ಆ ಒಂದು ಸಂದರ್ಭದಲ್ಲಿ ಆ ಶೆಟ್ರು ಹಣೆ ಮೇಲೆ, ಚೀನಾದ ಹಣೆ ಮೇಲೆ ಒಂದು ನೊಣ ಬಂದು ಕುತ್ಕೊಂತಂತೆ. ಅವನೇನ್ ಮಾಡ್ದ ಅದನ್ನ ಅಂದ್ರೆ ತಕ್ಷಣ ಆ ನೊಣವನ್ನು ಹೊಡ್ಕೊಂಡು ಬಾಯಲ್ಲಿ ಹಾಕೊಂಡ್ಬಿಟ್ಟಂತೆ. ಅಂದ್ರೆ ಹಂಗೆ ಇನ್ನೊಂದ್ ಸ್ವಲ್ಪ ದೂರ ಮುಂದೆ ಹೋದ ತಕ್ಷಣ ಇನ್ನೊಂದು ನೊಣ, ನೊಣ ತಂದೆ ತಂದೆ ಆಗಿರ್ಬೋದು ಅಥವಾ ತಾಯಿ ಆಗಿರ್ಬೋದು, ಅದು ಬಂದು ಆ ಶೆಟ್ರು ಕಪಾಳದ ಮೇಲೆ ಕುತ್ಕೊಂತಂತೆ. ಅವನೇನ್ ಮಾಡಿದ ತಕ್ಷಣ ಅದನ್ನ ಹೊಡ್ಕೊಂಡು ಚೀನಾದಲ್ಲಿ ಕೇಳಿದಂತೆ, ಇದನ್ನ ಕೊಡ್ತೀನಿ ಎಷ್ಟು ರೂಪಾಯಿ ಖರೀದಿ ಮಾಡ್ತೀನಿ ಅಂತ ಅಂತ ಕೇಳಿದಂತೆ ಅವನು. ಹಂಗೆ ಅಲ್ಲಿ ಕುತ್ಕೊಂಡ್ಮೇಲೆ ಆ ತರ ಲೆಕ್ಕಾಚಾರ ಯೋಚನೆಗಳು ಅಲ್ಲಿ ಅಲ್ಲಿ ಕುತ್ಕೊಂಡ್ಮೇಲೆ ಬರ್ಬೇಕು. ಹಾಗಾಗಿ ಆ ಒಂದು ಯೋಚನೆಯೊಂದಿಗೆ ಅಲ್ಲಿ ಕುತ್ಕೊಂಡಾಗ ಮಾತ್ರ ನಾವು ಏನೋ ಒಂದು ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ನಮ್ಮ ಅವಧಿಯಲ್ಲಿ ಈಗ ಮುಸನಾಳ ಆಗಿರ್ಬೋದು, ನಮ್ಮ ಕಚ್ಚಿನಹಳ್ಳಿ ಆಗಿರ್ಬೋದು, ಅಲ್ಲಿ ಸ್ಮಶಾನಗಳ ಅಳತೆ ಆಗಿದ್ದಿಲ್ಲ. ಅಂತ ಸಂದರ್ಭದಲ್ಲಿ ಅದನ್ನ ಅಳತೆ ಮಾಡಿಸಿದ್ವಿ. ಆಮೇಲೆ ಈಗ ಅಂದ್ರೆ ನಮ್ಮ ಪಂಚಾಯತಿ ರಿಜಿಸ್ಟ್ರೇಷನ್ ಆಗಿದ್ದಿಲ್ಲ, ರಿಜಿಸ್ಟ್ರೇಷನ್ ಮಾಡಿಸಿ ಅಂದ್ರೆ ನಾನು ಒಬ್ಬನೇ ಅಂತಲ್ಲ, ನಮ್ಮೆಲ್ಲಾ ಸದಸ್ಯರ ಸಹಕಾರದೊಂದಿಗೆ, ನಮ್ಮ ಹತ್ತು ಜನರ ಸಹಕಾರದೊಂದಿಗೆ ಆ ಒಂದು ಕೆಲಸವನ್ನ ಮಾಡಿದ್ವಿ. ಆಮೇಲೆ ನನ್ನ ಅವಧಿಯಲ್ಲಿ ನಾನು ಅಧ್ಯಕ್ಷ ಅಧ್ಯಕ್ಷ ಅಂದ್ರೆ ಈ ಒಂದು ಮರುಭೂಮಿಯಲ್ಲಿ ವಯಸ್ಸು ಸಿಕ್ಕಂಗ ಆಗ್ಬೇಕು ಮರುಭೂಮಿಯಲ್ಲಿ. ಆದ್ರೆ ನಮ್ಮ ಅವಧಿಯಲ್ಲಿ ಆ ತರ ಆಗಿಲ್ಲ. ಯಾಕಂದ್ರೆ ನಾವು ಫೆಬ್ರವರಿ ಹನ್ನೆರಡಕ್ಕೆ ಅಧ್ಯಕ್ಷರಾಗಿ ಅಧಿಕಾರಾವಧಿ ವಹಿಸ್ಕೊಂಡ್ವಿ. ಅಲ್ಲಿಂದ ಹಿಡಿದು ಅಲ್ಲಿಂದ ಏನಾಯ್ತು ಅಂದ್ರೆ ಸುಮಾರು ಆ, ಮಳೆ ವರ್ಣನ ಅವಕೃಪೆಯಿಂದ ಮಳೆ ಸರಿಯಾದ ರೀತಿಯಾದಂತಹ ಮಳೆ ಬರಲಿಲ್ಲ, ಮಳೆ ಆಗಿಲ್ಲ. ಆದ ಕಾರಣ ನೀರಿನ ಸುಮಾರು ಕೊರತೆ ಆಯ್ತು. ನಾವು ಅಂತ ಸಂದರ್ಭದಲ್ಲಿ ಅನೇಕ ರೀತಿಯಾದಂತಹ ಅಂದ್ರೆ ಈ ಕಡೆ ಜನಗಳು ಪಾಪ ಜನಗಳಿಗೆ ಗೊತ್ತಾಗಲ್ಲ, ಅವ್ರಿಗೇನು ನೇರವಾಗಿ ನನಗೆ ನೀರ್ ಬರ್ತಿಲ್ಲ ಅನ್ನೋದು, ನೀರ್ ಬ ನೀರ್ ಬರ್ತಾ ಇಲ್ಲ, ಅಥವಾ ಈ ಚರಂಡಿ ಕ್ಲೀನ್ ಆಗಿಲ್ಲ, ಇನ್ನೊಂದಾಗಿಲ್ಲ ಅನ್ನೋದು ನೇರವಾಗಿ ಕೇಳ್ತಾರೆ. ಆದ್ರೆ ನಾವು ಅಂತ ಸಂದರ್ಭದಲ್ಲಿ ಏನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಎಲ್ಲರೂ ಎಜುಕೇಟೆಡ್ ಇರಲ್ಲ, ಎಲ್ಲಾ ರೀತಿಯಿಂದನೂ ಅದನ್ನ ಒಪ್ಕೊಂಡು ಆ ಸ- ಆ ಸಮಯಕ್ಕೆ ನಾವು ಯಾರಿಗೂ ಸಹ ಸಿಟ್ ಮಾಡ್ಕೊಳ್ಳದೆ ಈ ಕಡೆ ಅಧಿಕಾರಿಗಳಿಗೂ ನಾವು ಏನು ಅಸಹನ ಸ್ಥಿತಿಯಲ್ಲಿ ಇರ್ತಾರೆ, ಅವರು ಏನು ಮಾಡೋಕ್ಕಾಗಲ್ಲ. ಯಾಕಂದ್ರೆ ಏನೇ ಮಾಡ್ಬೇಕು ಅಂದ್ರೆ ನಮ್ಮ ಸದಸ್ಯರ ಒಪ್ಪಿಗೆ ತಗೊಂಡೇ ಮಾಡೋದಂತ ಪರಿಸ್ಥಿತಿ ಅವ್ರಿಗೂ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಸಹ ಸಮ ಪ್ರಮಾಣದಲ್ಲಿ ಆ, ತೂಗಿಸ್ಕೊಂಡು ಹೋಗುವಂತಹ ಒಂದು ವ್ಯವಧಾನ ನಮ್ಮಲ್ಲಿ ಬೇಕು. ಹಾಗಾಗಿ ನಮ್ಮ ಈ ಉಪಾಧ್ಯಕ್ಷರು ಸಹ ಸೀನಿಯರ್ ಇದ್ದಾರೆ, ಅವರ ಮಾರ್ಗದರ್ಶನದಲ್ಲಿ, ಏಕೆಂದ್ರೆ ಎರಡನೇ ಎರಡನೇ ಅವಧಿಯಲ್ಲಿ ಸದಸ್ಯರಾಗಿದ್ದಾರೆ, ಎರಡನೇ ಅವಧಿಯಲ್ಲಿ ಉಪಾಧ್ಯಕ್ಷರು ಸಹ ಆಗಿದ್ದಾರೆ ಅವರು. ಅಂತಹ ಸಂದರ್ಭದಲ್ಲಿ ನಮ್ಮ ಎಲ್ಲಾ ಸದಸ್ಯರ ಮತ್ತು ಅಧ್ಯಕ್ಷರ, ಮಾಜಿ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಸದಸ್ಯರ ಒಂದು ಸಮ್ಮುಖದಲ್ಲಿ ಉತ್ತಮ ರೀತಿಯಾದಂತಹ ಒಂದು ಕೆಲಸ ಕಾರ್ಯಗಳನ್ನ ನಿರ್ವಹಿಸಿಕೊಂಡು ಹೋಗ್ಲಿ ಅಂತ ಹೇಳಿ ನೂತನ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ನನ್ನ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ತಿಳಿಸಿ ನನಗೆ ಮಾತಾಡೋ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಒಂದು ನನ್ನ ಮಾತನ್ನು.